ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿಯ ಹಬ್ಬ ದಿನಗಣನೆ ಆರಂಭವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಸ್ಟ್ ಹದಿನಾರು ಶ್ರಾವಣ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಈ ಬಾರಿ ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಶ್ರಾವಣ ಮಾಸದ ಎಲ್ಲಾ ಶುಕ್ರವಾರವೂ ಕೂಡ ಲಕ್ಷ್ಮೀ ಪೂಜೆಗೆ ಶುಭವಾಗಿದ್ದು, ಹುಣ್ಣಿಮೆಗೂ ಮುನ್ನ ಬರುವಂತಹ ಶುಕ್ರವಾರ ಹೆಚ್ಚು ಪವಿತ್ರ ಅಂತ ನಂಬಲಾಗಿದೆ. ಈ ವರಮಹಾಲಕ್ಷ್ಮಿ ಪೂಜೆಯನ್ನ ಮುತ್ತೈದೆಯರು ಕುಟುಂಬದ ಶ್ರೇಯಾಭಿವೃದ್ಧಿ, ಐಶ್ವರ್ಯ, ಆರೋಗ್ಯ ಪ್ರಾಪ್ತಿಗೆ ಶ್ರದ್ಧಾಪೂರ್ವಕವಾಗಿ ಮಾಡುವಂತ ಒಂದು ಹಬ್ಬ ಅಂತ ಹೇಳೋದ್ಕಿಂತ ಒಂದು ವ್ರತ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನ ಮಾಡುವ ಮುತ್ತೈದೆಯರು ಯಾರೆಲ್ಲ ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು, ಯಾರೆಲ್ಲ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಂಡು ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾಕೆ ಅಂತಂದ್ರೆ ಯಾವುದೇ ಒಂದು ಪೂಜೆಗಳಾಗಿರ್ಬೋದು, ವ್ರತಗಳೇ ಆಗಿರ್ಬೋದು, ಕುಟುಂಬದ ಹಿರಿಯರಿಂದಲೂ ಕೂಡ ಮಾಡಿಕೊಂಡು ಬಂದಿರುವಂತ ಒಂದು ಪದ್ಧತಿಯಿಂದ ಆಚರಿಸುವಂತ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಕೆಲವೊಬ್ರು ಮನೆತನಗಳಲ್ಲೇ ಇದ್ರೂ ಕೂಡ ಹಬ್ಬಗಳನ್ನ, ಈ ಒಂದು ವರಲಕ್ಷ್ಮಿ ಹಬ್ಬವನ್ನ ಮಾಡುವಂತದ್ದು ಪದ್ಧತಿಯಲ್ಲೇ ಬಂದ್ರು ಕೂಡ ಕೆಲವೊಬ್ರು ಹೊಸದಾಗಿ ವರಲಕ್ಷ್ಮಿ ವ್ರತವನ್ನ ಮಾಡಲು ಪ್ರಾರಂಭವನ್ನ ಮಾಡ್ತಾರೆ. ಹೀಗೆ ಸಾಗಿ ಬಂದಂತ ವಾಡಿಕೆ ಕೆಲವು ವರ್ಷಗಳ ನಡುವೆ ಆ ಹಬ್ಬಗಳನ್ನ ಅಥವಾ ವ್ರತಗಳನ್ನ ಆಚರಣೆಯನ್ನ ಮಾಡೋದಕ್ಕೆ ಆ ಸಂದರ್ಭದಲ್ಲಿ ಆಗೋದೇ ಇಲ್ಲ. ಇಂಥ ಸಂದರ್ಭಗಳಲ್ಲಿ ಈ ವ್ರತವನ್ನ ನಾವು ಹೆಚ್ಚು ಕಾಳಜಿನ ವಹಿಸಿ ಈ ಒಂದು ಹಬ್ಬವನ್ನ ಮಾಡ್ಬೇಕಾ ಬೇಡ್ದ ಅಂತ ತಿಳ್ಕೊಂಡು ಯಾವುದೇ ರೀತಿಯ ಗೊಂದಲವಿಲ್ಲದೆ ಹಬ್ಬವನ್ನ ಮಾಡುವುದು ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಹಾಗಿದ್ರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಯಾರೆಲ್ಲ ಮಾಡ್ಬಾರ್ದು, ಅಪ್ಪಿ ತಪ್ಪಿ ಮಾಡಿದ್ರು ಕೂಡ ಪದ್ಧತಿಗೆ ಭಂಗವಾಗುತ್ತೆ. ಹಾಗಿದ್ರೆ ಯಾರು ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬಾರ್ದು ಅಂತ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಯಾರ ಮನೆಯಲ್ಲಿ ವರಮಹಾಲಕ್ಷ್ಮಿಯನ್ನು ಆಚರಣೆಯನ್ನ ಮಾಡ್ತಿರ್ತಾರೋ ಅಂತ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸೂತ್ಕ ಇರಬಾರ್ದು. ಸೂತ್ಕ ಅಂದ್ರೆ ಮಗು ಹುಟ್ಟಿದ್ದೇ ಆಗಿರ್ಬೋದು, ಅಥವಾ ಋತುಮತಿ ಆದಂತ ಸೂತ್ಕನೇ ಆಗಿರಬಹುದು, ಅಥವಾ ಮನೆಯಲ್ಲಿ ಹಿರಿಕರು ಸತ್ತಂತ ಸೂತ್ಕನೇ ಆಗಿರ್ಬೋದು. ಯಾವುದೇ ಸೂತ್ಕಗಳು ಇರ್ಬೋದು. ಅದ್ರಲ್ಲೂ ಕೂಡ ಹಿರಿಯರು ಅಂದ್ರೆ ಗಂಡನ ಮನೆಯಲ್ಲಿ ಆಚರಿಸುವಂತ ಮುತ್ತೈದೆಯರು ಬಹಳನೇ ಈ ವಿಷಯದಲ್ಲಿ ನೀವು ಕಟ್ಟುನಿಟ್ಟಾಗಿ ಕೆಲವು ನಿಯಮಗಳನ್ನ ಪಾಲನೆಯನ್ನ ಮಾಡ್ಲೇಬೇಕು. ಮನೆಯಲ್ಲಿ ಹಿರಿಯರೇನಾದ್ರೂ ತೀರೋಗಿದ್ರೆ ಒಂದು ವರ್ಷ ಕಳೆಯುವವರೆಗೂ ಕೂಡ ಯಾವುದೇ ರೀತಿಯಂತಾದಂತಹ ಯಾವುದೇ ರೀತಿಯಾದಂತಹ ವ್ರತಾಚರಣೆಯನ್ನ ಮಾಡುವಂಥದ್ದು ಬಹಳನೇ ತಪ್ಪು. ಅದ್ರಲ್ಲೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನ ಸೂತಕ ಇದ್ದಂತ ಮನೆಯಲ್ಲಿ ಆಚರಣೆಯನ್ನ ಮಾಡ್ಲೇಬಾರ್ದು. ಇನ್ನು ಎರಡನೇದಾಗಿ, ಇದು ಎಲ್ಲರಿಗೂ ಕೂಡ ಪ್ರತಿ ಮನೆಯಲ್ಲಿ ಇರುವಂತ ಒಂದು ತೊಂದರೆ ಅಂತಾನೆ ಹೇಳ್ಬೋದು. ಅಂದ್ರೆ ಪೀರಿಯಡ್ ಆಗುವಂತ ಪ್ರಾಬ್ಲಮ್ ಪ್ರತಿಯೊಬ್ಬ ಸ್ತ್ರೀಯರಿಗೆ ಇದು ವರದಾನ ಅಂತಾನೆ ಹೇಳ್ಬೋದು.
ಈ ಒಂದು ಸಮಯದಲ್ಲಿ ಪೀರಿಯಡ್ ಆದ್ರೆ ಅಂತವರು ಕೂಡ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡುವಂತದ್ದು ಬಹಳ ತಪ್ಪು. ಅಕ್ಕಪಕ್ಕದವರೆಲ್ಲ ತುಂಬಾನೇ ವಿಜೃಂಭಣೆಯಿಂದ ಮಾಡ್ತವ್ರೆ, ನಾವೆಲ್ಲ ಆಲ್ರೆಡಿ ತಯಾರಿನ ಮಾಡ್ಕೊಂಡ್ಬಿಟ್ಟಿದೀವಿ, ಹಾಗಾಗಿ ಮೂರ್ ದಿನ ಆಗಿದೆ ನಮ್ಗೆ ಪೀರಿಯಡ್ಸ್ ಆಗಿ, ನಾವು ಮಾಡ್ಬೋದಾ ಅಂತ ಕೇಳ್ತಿರ್ತಾರೆ. ಖಂಡಿತವಾಗ್ಲೂ ಕೂಡ ಮುಟ್ಟಿನ ಸಮಸ್ಯೆ ನಿಮ್ಗೆ ಏನಾರು ಇದ್ರೆ, ನೀವು ಹಬ್ಬದ ಹತ್ರ ಏನಾರು ನಿಮ್ಗೆ ಈ ಒಂದ್ ನಿಮ್ಮ ಪೀರಿಯಡ್ ಡೇಟ್ ಇದ್ರೆ ಅವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಮಾಡ್ಬೇಡಿ. ಯಾಕಂದ್ರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಚ್ಚಿನ ಮಟ್ಟಿಗೆ ನಾವು ಕೆಲ್ಸಗಳನ್ನ ಮಾಡ್ಬೇಕು, ಹಾಗೇನೆ ತಯಾರಿನೂ ಕೂಡ ಮಾಡ್ಕೋಬೇಕು. ತುಂಬಾನೇ ಶ್ರಮ ವಹಿಸಿ ಮಾಡುವಂತ ಒಂದು ವ್ರತ ಇದು. ಹಾಗಾಗಿ ಹಬ್ಬದ ಟೈಮ್ನಲ್ಲಿ ನಿಮ್ಗೆ ಏನಾದ್ರೂ ಪೀರಿಯಡ್ಸ್ ಟೈಮ್ ಇದ್ರೆ ನೀವು ಯೋಚನೆ ಮಾಡ್ತಾನೆ ಇರ್ತೀರಾ, ಹಬ್ಬ ಮಾಡ್ತಿ ಹಬ್ಬ ಮಾಡ್ತಿದೀವಿ, ಎಲ್ಲಿ ಮಧ್ಯದಲ್ಲಿ ಪೀರಿಯಡ್ ಆಗ್ಬಿಡ್ತೀನೋ ಅಥವಾ ಹಬ್ಬಕ್ಕೆ ಎಲ್ಲಿ ತೊಂದರೆ ಆಗುತ್ತೋ, ಈ ರೀತಿ ಎಲ್ಲ ನೀವು ಯೋಚನೆ ಮಾಡ್ಕೊಂಡು ನೀವು ಹಬ್ಬ ತಯಾರಿ ಮಾಡ್ತಿದ್ರೆ ಆ ಟೆನ್ಷನ್ಗೆ ನಾ ಪೀರಿಯಡ್ಸ್ ಆಗೋ ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಪೀರಿಯಡ್ಸ್ ಆದವರು ಯಾವುದೇ ಕಾರಣಕ್ಕೂ ಕೂಡ ಅದು ಆಸುಪಾಸಿನಲ್ಲಿ ಇದ್ರೂನು ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋದಿಕ್ಕೆ ಹೋಗ್ಬೇಡಿ. ಇನ್ನು ಬಹುಮುಖ್ಯವಾಗಿ ಯಥೇಚ್ಛವಾಗಿ ಕೇಳುವಂತ ಪ್ರಶ್ನೆ ಅಂದ್ರೆ, ಗರ್ಭಿಣಿಯರು ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬಾರ್ದಾ, ಇದು ಪದ್ಧತಿಗೆ ಅಡ್ಡಿಯನ್ನ ಉಂಟು ಮಾಡುತ್ತಾ ಅಂತ ಕೇಳ್ತಿರ್ತಾರೆ. ಖಂಡಿತವಾಗ್ಲೂ ಕೂಡ ಗರ್ಭಿಣಿಯರು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡುವಂತದ್ದು ತಪ್ಪಲ್ಲ. ಗರ್ಭಿಣಿಯರು ಆಸೆ ಪಡೋದನ್ನ ನಾವು ಈಡೇರಿಸ್ಬೇಕು ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬೇಕು ಅಂತ ಯಾರೆಲ್ಲ ಮನ್ಸಿಗೆ ಬಂದ್ರು ಕೂಡ ಅವರು ಪ್ರತಿಯೊಬ್ರು ಕೂಡ ಮಾಡಬಹುದು. ಗರ್ಭಿಣಿಯರು ಮಾಡೋದು ತಪ್ಪೇನಿಲ್ಲ. ಆದ್ರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಚ್ಚಿನ ಎಫರ್ಟ್ ಹಾಕಿ ನಾವು ಕೆಲಸವನ್ನ ಮಾಡ್ಬೇಕು, ಎದ್ದೇಳ್ಬೇಕು, ಬಗ್ಗಿ ಎದ್ದು ಕೆಲ್ಸನ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಮಗುವಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಗರ್ಭಿಣಿಯರು ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಮನೆಯಲ್ಲಿ ನಿಮ್ಗೆ ತುಂಬಾ ಜನ ಇದ್ದಾರೆ ಹೆಲ್ಪ್ ಮಾಡೋದಿಕ್ಕೆ, ಹಾಗಾಗಿ ನಾವು ಮಾಡ್ಬೋದು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಆದ್ರೆ ಗರ್ಭಿಣಿಯರು ಮಾಡೋದಿಕ್ಕೆ ಕೆಲವೊಂದಷ್ಟು ನಿಯಮಗಳಿವೆ. ವ್ರತದ ದಾರವನ್ನ ಕೈಗೆ ಕಟ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಹಾಗೇನೆ ಇಡೀ ದಿನ ಉಪವಾಸವನ್ನ ಆಚರಣೆಯನ್ನು ಕೂಡ ಮಾಡ್ಬಾರ್ದು. ತುಂಬು ತೆಂಗಿನಕಾಯನ್ನ ಒಡೆದು ಪೂಜೆಯನ್ನ ಮಾಡ್ಬಾರ್ದು. ಅದೇ ರೀತಿ ಬಾಳೆಹಣ್ಣ ತೊಟ್ಟು ಮುರಿದು ಕೂಡ ನೀವು ನೈವೇದ್ಯವನ್ನ ಮಾಡ್ಬಾರ್ದು. ಇಷ್ಟನ್ನ ನೀವು ಅನುಕರಣೆಯನ್ನ ಮಾಡಿದ್ದೇ ಆದ್ರೆ ನೀವು varamahalakshmi vrathawನ್ನ ನೀವು ಸರಳವಾಗಿ ಮಾಡಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಉಪವಾಸವನ್ನ ಮಾಡಿ ತುಂಬಾನೇ ಸ್ಟ್ರೈನ್ ಮಾಡ್ಕೊಂಡು ಆಯಾಸ ಪಡ್ಕೊಂಡು ತುಂಬಾ ಕಷ್ಟಪಟ್ಟು ಒಬ್ರೇನೆ ಈ ಹಬ್ಬವನ್ನ ಮಾಡೋದಿಕ್ಕೆ ಹೋಗ್ಬೇಡಿ. ಇದ್ರಿಂದ ನಿಮ್ಗೂ ತೊಂದ್ರೆ, ಹೊಟ್ಟೆಲಿರುವಂತ ಮಗು ಕೂಡ ಮಗುಗೂ ಕೂಡ ತೊಂದರೆ ಆಗುತ್ತೆ. ಇದನ್ನ ಬಿಟ್ರೆ ನೀವು ತುಂಬಾ ಸರಳವಾಗಿ ಯಾವುದೇ ರೀತಿಯ ಗೊಂದಲವಿಲ್ಲದೆ, ಯಾವುದೇ ರೀತಿಯ ಸ್ಟ್ರೆಸ್ ಇಲ್ಲದೆ ಈ ಹಬ್ಬವನ್ನ ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ಗರ್ಭಿಣಿಯರು ಕೂಡ ಈ ಹಬ್ಬವನ್ನ ಮಾಡಬಹುದು. ಹಾಗೇನೆ ಬಾಣಂತಿಯರು ಈ ಒಂದು ಹಬ್ಬವನ್ನ ಮಾಡ್ಬೋದಾ ಅಂತ ಕೇಳ್ತಾರೆ. ಮಗು ಹುಟ್ಟಿದ ಇಪ್ಪತ್ತೆರಡು ದಿನಗಳ ಒಳಗೆ ಇದ್ರೆ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋದಿಕ್ಕೆ ಬರೋದಿಲ್ಲ. ಒಂದು ಮೂರು ತಿಂಗಳಾರು ಆಗಿರ್ಬೇಕು. ಅದಾದ್ಮೇಲೆ ನೀವು ಆಚರಣೆಯನ್ನ ಮಾಡುವಂಥದ್ದು ಒಳ್ಳೇದು. ಇನ್ನೊಂದು ಬಹು ಮುಖ್ಯವಾದ ವಿಚಾರ ಅಂದ್ರೆ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಎಲ್ಲರಿಗೂ ಮನ್ಸಿಗೂ ಬರಲ್ಲ. ಆ ತಾಯಿ ಯಾರ ಮನೆಯಲ್ಲಿ ಹೋಗಿ ನೆಲೆಸ್ಬೇಕು ಅಂತ ಅನ್ಸುತ್ತೋ ಅಂತವರ ಮನ್ಸಲ್ಲಿ ಮಾತ್ರನೇ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬೇಕು ಅಂತ ಅನ್ಸುತ್ತೆ. ಯಾರ ಮನ್ಸಿಗೆ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಇಷ್ಟೆಲ್ಲಾ ನಿಯಮಗಳನ್ನ ನೀವು ಹೊರತುಪಡಿಸಿ ನೀವು ಖಂಡಿತವಾಗ್ಲೂ ಪ್ರತಿಯೊಬ್ರು ಕೂಡ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡಬಹುದು. ಪ್ರತಿಯೊಬ್ರು ಕೂಡ ವರಮಹಾಲಕ್ಷ್ಮಿ ಒಳ್ಳೇದನ್ನೇ ಮಾಡ್ತಾಳೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.